Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಫಸ್ಟ್ ಪಾರ್ಟ್ ತೋರಿಸಿದೆ, ಈ ವಿಡಿಯೋದಲ್ಲಿ ಸೆಕೆಂಡ್ ಪಾರ್ಟ್ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಸೆಕೆಂಡ್ ಪಾರ್ಟ್ ಅಂದರೆ, ಒಂದೇ ವಿಡಿಯೋ ಅಂದರೆ ಲಾಂಗ್ ಆಗುತ್ತಲ್ಲ, ನೋಡೋಕೆ ಬೋರ್ ಆಗುತ್ತೆ ಅಂತೇಳಿ ಅದಕ್ಕೆ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಮಾಡಿದ್ದೀನಿ ನಾನು. ಇದರಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಬರುತ್ತೆ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಮತ್ತು ಈ ವಿಡಿಯೋ ನೀವು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಸಿಗಂದೂರು ಚೌಡೇಶ್ವರಿ ಜೋಗ್ ನೋಡಿಕೊಂಡು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ಯಾವುದಪ್ಪ ಅಂದರೆ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ವಿ. ಅಯ್ಯೋ, ಹೋಗುವಾಗ ಫುಲ್ಲು ಮಳೆ ಅಂದ್ರೆ ಮಳೆ, ಅಷ್ಟು ಮಳೆ ಇತ್ತು. ಇವಾಗ ನಾವು ಪದ್ಮಾವತಿ ದೇವಸ್ಥಾನ ಹತ್ರ ಬಂದ್ವಿ. ಇದು ಎಲ್ಲಿ ಬರುತ್ತೆ ಅಂದರೆ ವಡನಬೈಲು ಅಲ್ಲಿ ಬರುತ್ತೆ ಇದು ಪದ್ಮಾವತಿ ದೇವಸ್ಥಾನ. ಇವಾಗ ನಾನು ತೋರಿಸ್ತಾ ಇದ್ದೀನಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ ನೋಡಿ. ಮಳೆಯಲ್ಲೆಲ್ಲ ಫುಲ್ಲು ನೆನೆಸ್ಕೊಂಡಿದ್ದೀವಿ ನಾವು. ನೆನೆಸ್ಕೊಂಡು ಈಗ ದೇವಸ್ಥಾನಕ್ಕೆ ಬಂದಿದ್ವಿ. ದೇವಸ್ಥಾನದ ಒಳಗಡೆ ತೋರಿಸ್ತಾ ಇದ್ದೀನಿ ನಾನು. ದೇವಸ್ಥಾನ ತುಂಬ ಚೆನ್ನಾಗಿದ್ದಾಳೆ, ತುಂಬ ಲಕ್ಷಣವಾಗಿದ್ದಾಳೆ ಪದ್ಮಾವತಿ ದೇವಿ. ಈ ದೇವಿಗೆ ನಾವೇನು ಹರಕೆ ಮಾಡ್ಕೊತೀವಿ ಅದನ್ನು ತುಂಬ ಬೇಗ ಈಡೇರುತ್ತಂತೆ. ಇವಾಗ ನೋಡಿ, ದೀಪದಿಂದ ಹಿಡಿದು ನಾನು ದೇವಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಮತ್ತು ನಾವು ಏನಾದ್ರು ಹರಕೆ ಹೊತ್ಕೋಬೇಕಂದ್ರೆ ಈ ಅಮ್ಮಗೆ ಶ್ರೇಷ್ಠವಾಗಿದ್ದಂದರೆ ಬಳೆ ಮತ್ತು ಮಲ್ಲಿಗೆ ಹೂವು. ನಾವು ನಮ್ಗೆ ಏನಾದರೂ ಆಗಬೇಕಾಗಿತ್ತಂದರೆ ನಾವು ಕೇಳ್ಕೊಬೇಕು ಆ ದೇವಿಗೆ, ನಮಗೆ ಈ ಥರ ನಮ್ಮದು ಹರಕೆ ತೀರ್ಸಮ್ಮ, ನಾನು ನಿಮಗೆ ಬಳೆ ಅಲಂಕಾರ ಹೂವಿನ ಅಲಂಕಾರ ಮಾಡಿಸ್ತೀನಿ ಅಂತ ಹೇಳಿದರೆ ಅದು ಅಂದ್ಕೊಂಡದ್ದು ಆಗುತ್ತಂತ ಹೇಳ್ತಾರೆ. ಇದು ಮರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಏನು ಮುಟ್ಟಬಾರ್ದು ಅಂತ ಹೇಳ್ತಾರೆ, ಅದಕ್ಕೆಲ್ಲ ಸುತ್ತ ಕಾಂಪೌಂಡ್ ಕಟ್ಟಿದ್ದಾರೆ. ಇದು ಅಮ್ಮನವರ ಲಕ್ಕಿ ಲಕ್ಕಿ ವೃಕ್ಷ ಅಂತ, ಅದೇನೋ ಗೊತ್ತಿಲ್ಲ. ಇದು ನಾಗದೇವತೆಗಳನ್ನು ನೋಡಿ, ಮೂರ್ ಎಲ್ಲ ಎಲ್ಲ ಮೂರ್ತಿಗಳು ಮಾಡಿ ಇಟ್ಟಿದ್ದಾರೆ. ನಾಗದೇವತೆಗಳು ಎಲ್ಲ ಬೇರೆ ಬೇರೆ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಎಲ್ಲ ಒಂದೇ ಥರ ಇಲ್ಲ ಇಲ್ಲ ಬೇರೆ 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 ಥರ ಇದೆ ನಾಗ ನಾಗ ದೇವ ದೇವತೆಗಳು. ಇದು ಮುಕ್ತಿ ನಾಗ ಸ್ವಾಮಿ ಅಂತಂದು ಇಲ್ಲಿ ಹರಕೆ ಹೊತ್ತಿದವರಿಗೆ ಈ ಮತ್ತು ದೋಷ ಅದೇನೇನು ಇದ್ದವರಿಗೆ ಒಟ್ಟು ಅವ್ರ ಕಡೆಯಿಂದ ಅಭಿಷೇಕ ಮಾಡ್ಸೋಕ್ಕೆ ನೋಡಿ ಇಲ್ಲೆಲ್ಲ ಮೆಟ್ಲು ಇದ್ದಾವೆ, ಸೈಡ್ ಮೆಟ್ಲಿಂದ ಮೇಲೆ ನಿಂತು ಅಭಿಷೇಕ ಮಾಡ್ತಾರೆ. ಇದು ನವಗ್ರಹ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದೇ ಕಲ್ಲಲ್ಲಿ ಸುತ್ತ ನವಗ್ರಹ ಮಾಡಿದ್ದಾರೆ. ಮಂಟಪದೊಳಗೆ ಇಟ್ಟಿದ್ದಾರೆ, ಮಂಟಪದಲ್ಲೇ ಸುತ್ತ ಹಾಕ್ಬೇಕು ನಾವು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಇದು ಮಂ ನವಗ್ರಹ ಅಂತೂ. ಇದಾದಮೇಲೆ ಇವಾಗ ನಾನು ಇನ್ನೊಂದು ಸಲ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ದೇ ದೇವರು ಅದೇ ಗುಡಿ ದೇವಸ್ಥಾನ ಹೊರಗಡೆಯಿಂದ ಹೆಂಗಿದೆ ಅಂತಂದು ಎಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಹೊರಗಡೆ ಅಂದರೆ ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ. ಇದು ಏನಂದ್ರೆ ಬಳೆ ಪದ್ಮಾವತಿ ಅಮ್ಮನವ್ರದ್ದು ಸನ್ನಿಧಿ ಇದು. ಇದು ಮೂಲ ಉದ್ಭವ ಅಂತಂದರೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿದೆ ದೇವಸ್ಥಾನ. ಅಮ್ಮನವರ ದರ್ಶನಕ್ಕೆ ದಾರಿ ಅಂತಿದೆ ಅಲ್ಲ, ಇಲ್ಲಿ ಇದೆ. ಇದು ಮೂಲ ಸ್ಥಾನ ಇದು. ಇದು ನೋಡಿ ಮೇನ್ ಇರೋದು ದೇವಸ್ಥಾನ, ಅದು ಸನ್ನಿಧಿ. ಇದು ನೋಡಿ ಅಮ್ಮ ಪದ್ಮ ಬಳೆ ಪದ್ಮಾವತಿ ಅಂದರೆ ಇದು ನಾಗದೇವತೆನೇ, ನಾಗದೇವತೆಗೆ ಪದ್ಮಾವತಿ ಅಂತ ಹೆಸರು. ನೋಡಿ ಬಳೆ ಹರಕೆ ಇದ್ದವ್ರು ನೋಡಿ ಬಳಕೆ ಬಳೆ ಎಲ್ಲ ಇಟ್ಟಿದ್ದಾರಲ್ಲ, ಅಷ್ಟೊಂದು ಬಳೆ ಇಟ್ಟಿದ್ದಾರೆ. ಹುತ್ತು ಇದು, ಹುತ್ತಿಗೆ ಪದ್ಮಾವತಿ ದೇವಿ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ ನಾಲ್ಕು ಕಡೆ ಬಾಗಿಲಿದೆ. ಇದು ನಾವು ಫಸ್ಟ್ ನೋಡಿದ್ದು ಅದು ಹಿಂದಿನ ಬಾಗಿಲು, ಇದು ಮುಂದಿನ ಬಾಗಿಲು. ಈಗ ನಾವೆಲ್ಲ ನಿಂತಿದ್ವಿ ಅಲ್ಲ, ನಮಸ್ಕಾರ ಮಾಡ್ತಾ ಇದ್ವಲ್ಲ, ಅದು ಮುಂದಿಂದು. ಸುತ್ತ ಎಲ್ಲ ಎಷ್ಟು ತೋಟಗಳಿದೆ, ಅಷ್ಟು ಚೆನ್ನಾಗಿದೆ ತೋಟ ಥರ. ಎಲ್ಲ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡ ಮತ್ತು ಹೂವಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ. ಈ ಪ್ಲೇಸ್ ಅಂತ ಅಷ್ಟು ಚೆನ್ನಾಗಿ ಅನಿಸ್ತು. ಇದು ನೋಡಿ ಹರಕೆ ಚೀಟಿ ಹರಕೆ ಮಾಡಿ ಬರ್ದು ಅದರಲ್ಲಿ ಹಾಕೋದು. ಈ ದೇವರಂತೂ ಇಷ್ಟು ಚೆನ್ನಾಗಿದೆ. ಒಬ್ಬ ಓಪನ್ ಏರಿಯಾದಲ್ಲಿ ಮಂಟಪ ಥರ ಮಾಡಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನದ ಅಂತೂ. ಅದಾದಮೇಲೆ ಎಲ್ಲರೂ ನಿಂತು ನಾವು ಒಟ್ಟಿಗೆ ಒಂದು ಗ್ರೂಪ್ ಫೋಟೋ ತೆಕ್ಕೊತಾ ಇದ್ದೀವಿ ಇಲ್ಲಿ ಅಮ್ಮನವ್ರ ಹತ್ರ. ಇದು ಸನ್ನಿಧಿ ಎಲ್ಲಿ ಇದು ಪದ್ಮಾವತಿ ಸನ್ನಿಧಿ ದೇವಾಲಯ. ಅದೆಲ್ಲ ಆದಮೇಲೆ ಆರು ಗಂಟೆಗೆ ಊಟ ಇರುತ್ತೆ. ಸಾಯಂಕಾಲ ಆರು ಗಂಟೆಯಿಂದ ಊಟ ಅನೌನ್ಸ್ ಮಾಡ್ತಾರೆ. ಆರು ಗಂಟೆಗೆ ಊಟಕ್ಕೆ ಹೋದ್ವಿ ನಾವು. ಊಟದಂತೂ ಎಷ್ಟು ಚೆನ್ನಾಗಿತ್ತು. ಬಿಸಿ ಬಿಸಿ ಆರು ಗಂಟೆಗೆ ಬಿಸಿ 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 ಅನ್ನ ಸಾರು ಮತ್ತು ಕಡಲೆಕಾಳು ಪಲ್ಯ ಮತ್ತು ಪಾಯಸ ಅಂತ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಮಾಡಿದರು. ಖೋವಾ ಹಾಕಿ ಮಾಡ್ತಾರಲ್ಲ, ಸೇಮ್ ಹಂಗೆ ಇತ್ತು ಟೇಸ್ಟ್ ಮಾತ್ರ. ಖೋವಾ ಹಾಕಿರ್ಬೋದು ಅಂತ ಅನಿಸ್ತದೆ, ಕಸ್ಟರ್ಡ್ ಹಾಕಿರ್ತಾರೆ. ತುಂಬ ಚೆನ್ನಾಗಿತ್ತು, ಗಮ್ಮಂತ ಇತ್ತು, ಗಟ್ಟಿಗಿತ್ತು ಪಾಯಸ ಅಂತ ಅಷ್ಟು ಚೆನ್ನಾಗಿತ್ತು. ಊಟ ಅಂತ ಸಖತ್ತಾಗಿತ್ತು. ಊಟ ಅಂತ ಅಷ್ಟು ಖುಷಿ ಆಯಿತು ನಮಗೆ. ಸಂಜೆ ಆರು ಗಂಟೆಗೆಲ್ಲ ಬಿಸಿ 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 ಮಳೆ ಬೇರೆ ಬರ್ತಾಯಿತ್ತು. ಬಿಸಿ ಬಿಸಿ ಅಡುಗೆ ಊಟ ಮಾಡ್ಕೊಂಡಿವಿ ನಾವು. ನೀವು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಏನೇನಿದೆ ಅಂತಂದು. ಅನ್ನ ಸಾಂಬಾರು, ಅದು ಪಾಯಸ ನೋಡಿ ಎಷ್ಟು ಚೆನ್ನಾಗಿದೆ ಪಾಯಸ, ಮತ್ತು ಕಡಲೆಕಾಳು ಪಲ್ಯ. ಊಟ ಮಾಡಿದ್ವಿ. ಊಟ ಆದಮೇಲೆ ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆರು ಗಂಟೆ ಆರೂವರೆ ಆಯಿತು ನಾವು ರಿಟರ್ನ್ ಹೋಗಬೇಕಾದ್ರೆ. ಅವಾಗ ಒಂದು ಸ್ವಲ್ಪ ಮಳೆ ನಿಂತಿತ್ತು, ಆದರೆ ಮಧ್ಯೆ ಮಧ್ಯೆ ಮತ್ತೆ ಮಳೆ ಇತ್ತು ಜೋರಾಗಿ. ನಾವು ಎಲ್ಲ ನೋಡಿಕೊಂಡು ಮನೆ ತಲುಪೋಷ್ಟರಲ್ಲೇ ನಾವು ಎಷ್ಟು ಮೂರು ಗಂಟೆ ಆಯಿತು ಮನೆ ಸೇರೋಷ್ಟೇ. ಕರೆಕ್ಟು ಟ್ವೆಂಟಿ ಫೋರ್ ಅವರ್ಸ್ ಆಯಿತು. ನಾವು ಮನೆ ಬಿಟ್ಟಿದ್ದು ಮೂರುವರೆಗೆ ಬಿಟ್ವಿ, ಬಂದು ತಲುಪಿದ್ದು ಮೂರು ಗಂಟೆಗೆ ತಲುಪಿದ್ವಿ. ಡ್ರೈವರ್ ತುಂಬ ಚೆನ್ನಾಗಿದೆ, ಸೇಫಾಗಿ ಡ್ರೈವ್ ಮಾಡಿ ಸೇಫಾಗಿ ನಮ್ಮನ್ನು ಮನೆಗೆ ಕರ್ಕೊಂಡು ಬಂದುಬಿಟ್ಟು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಹೇಗೆ ಅನಿಸ್ತು ನಿಮಗೆ? ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ thank you.
ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೋತೀನಿ. ನೋಡಿ ಅಮ್ಮನವ್ರು ನೋಡಿ ಎಷ್ಟು ಲಕ್ಷಣವಾಗಿದ್ದಾರೆ. ಆ ದೇವ್ರು ನಿಮಗೆಲ್ರಿಗೂ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ನಾನು. ಈ ವಿಡಿಯೋನ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.